Hello guys, ಇಸ್ಕೊಡು ಯಮ್ಮಮ್ಮ. Johnny, Johnny, yes papa, eating sugar, no papa. John. ನನಗೆ ಕೊಡ್ತಾ ಇಲ್ಲ. Hello guys, welcome back to my YouTube channel. So ನನ್ನ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ಖಂಡಿತವಾಗ್ಲೂ ಬೇಕು. ಸೊ ನಾನಿವತ್ತು ಮನೆಗೆ ಬಂದಿದ್ದೀನಿ. ಮನೆಯಲ್ಲಿ ನಾನ್ ವೆಜ್ ಮಾಡ್ತಾ ಇದ್ದೀನಿ. ಅದನ್ನು ವ್ಲಾಗ್ ಮಾಡೋಣ ಅಂತೇಳಿ ಇವಾಗ ಯಾವ ಥರ ಎಲ್ಲ ಮಾಡ್ಬೋದು ಅಂತ ಪ್ರಿಪೇರ್ ಮಾಡ್ತೀನಿ.
ಸೊ ನಾವೀಗ ಫಿಶನ್ನು ತೊಳ್ಕೊಬೇಕು ಫಸ್ಟಿಗೆ. ಸರಿ ಮಾಡ್ಕೊಂಡು ನಾವು ಪೇಟೆಯಲ್ಲೇ ಸರಿ ಮಾಡ್ಕೊಂಡು ಬಂದಿದ್ದೇವೆ. ಮ್ಯಾಗ್ನೆಟ್ ಮಾಡಲಿಕ್ಕೆ ಫಸ್ಟ್ ತೊಳ್ಕೊಂಡ್ಬಿಟ್ಟು ಮ್ಯಾಗ್ನೆಟ್ ಮಾಡಿ ಮತ್ತೆ ಚಿಕನ್ ಪದಾರ್ಥ ಮಾಡೋಣ ಅಂತೇಳಿ.
ಮತ್ತು ಇದನ್ನೀಗ ಕಟ್ ಮಾಡ್ತೀನಿ ನಾನು.
ಈ ಥರ ಕಟ್ ಮಾಡಿದರೆ ಚೆನ್ನಾಗಿ ಎಳ್ಕೊಳ್ಳುತ್ತೆ ಒಳಗೆ ಎಲ್ಲ. ಸೊ ಚೆನ್ನಾಗಿ ಬರುತ್ತೆ ಫ್ರೈ, ತಿನ್ನಲಿಕ್ಕೆ ಟೇಸ್ಟಿಯಾಗಿರುತ್ತೆ ಅಂತೇಳಿ ಈ ಥರ ಕಟ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಕಟ್ ಮಾಡಿದರೆ ಸಾಕು. ನಾನು ತುಂಬ ಕಟ್ ಮಾಡ್ತೀನಿ, ಯಾಕಂದರೆ ಉಪ್ಪು ಚೆನ್ನಾಗಿ ಎಳಿಬೇಕು. ಅಂದರೆ ನಾನು ತುಂಬ ಹೊತ್ತು ಮ್ಯಾಗ್ನೆಟ್ ಮಾಡೋಕ್ಕೆ ಇಡಲ್ಲ, ಸೊ ಬೇಗನೆ ಮಾಡ್ತೇನೆ. ಅದಕ್ಕೋಸ್ಕರ ಈ ಥರ ಮಾಡೋದು.
ಈ ಥರ ಕಟ್ ಮಾಡಿ ಗೊತ್ತಿಲ್ಲದವ್ರು ಮಾಡಿ.
ಅದೆಲ್ಲ ಇರಲಿ. ಇದು ಫಸ್ಟ್ ಯಾವ್ದು ಹಾಕ್ಲಿ? ಅದೆಲ್ಲ ಕಟ್ ಮಾಡಮ್ಮೆ.
ಪುಡಿ ಹಾಕು.
ಸೊ ನಾನೇನಿಲ್ಲ, ರೆಡಿಮೇಡ್ ಇರುವ ಪೌಡರ್ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ರೆಡಿಮೇಡೇ ತಂದಿರೋದು, ಅದನ್ನೇ ಮಾಡ್ತಿರೋದು. ಏನು ಪ್ರಿಪೇರ್ ಮನೇಲಿ ಮಾಡ್ತಾ ಇಲ್ಲ ಪೇಸ್ಟ್. ಸೊ ಇದನ್ನು ಕಲಿಸ್ತೀನಿ ಚೆಂದ. ಮತ್ತು ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿದೆ ನಾನು, ಪೇಸ್ಟ್ ಕಡಿಮೆ ಆಗತ್ತೆ ಅಂತೇಳಿ. ಈ ಅಕ್ಕ ಹೇಳ್ತಾ ಇದ್ದಾಳೆ, ನಿನಗೇನು ಮಾಡೋಕ್ಕೆ ಬರಲ್ಲ ಥರ ಮಾಡ್ತಾ ಇದೀಯಾ ಹಂಗೆ ಹಿಂಗೆ ಅಂತ. ಆ್ಯಕ್ಚುಲಿ ನಾನು ಮಾಡ್ತೀನಿ ಕಡಿಮೆ, ನಾನು ಕಡಿಮೆ ಅಡುಗೆ ಮಾಡೋದು, ಯಾಕಂದರೆ ಮನೇಲೇ ಇರೋದಿಲ್ಲಲ್ಲ ಅಷ್ಟು. ನಾವು ಅಡುಗೆ ಮಾಡ್ತೀನಿ ಮನೆಗೆ ಬಂದರೆ, ಬಟ್ ನಾವು ಬ್ಯಾಂಗ್ಳೂರಲ್ಲಿ ಇದ್ದರೆ ನನಗೆ ಅಡುಗೆನೇ ಬರಲ್ಲ ಅಂತ ಫೀಲ್ ಆಗುತ್ತೆ. ಯಾಕಂತಂದರೆ ಅಲ್ಲಿ ಮಾಡುವ ಅಡುಗೆನೇ ಚೇಂಜ್, ನಾವು ಮಾಡೋದೇ ಚೇಂಜ್. ನಾವು ಎಲ್ಲದಕ್ಕೂ ಸಹ ತೆಂಗಿನಕಾಯಿ ಆಯಿಲ್, ಅಂದರೆ ಕೊಕೊನೆಟ್ ಆಯಿಲ್, ಕೊಕೊನೆಟ್ ಎಲ್ಲ ಹಾಕೋದು ಅಡುಗೆ ಮಾಡೋದೇ ಕಡಿಮೆ. ಬಟ್ ಅಲ್ಲಿ ಅವ್ರಿಗೆ ಇಷ್ಟನೇ ಆಗಲ್ಲ ಆಯಿಲ್, ಕೊಕೊನೆಟ್ ಆಯಿಲ್ ಅಂತಂದ್ರೆ ತಿನ್ನೋದೇ ಇಲ್ಲ. ನಾವೇನೋ ಅಲ್ಲಿ ಫುಡ್ಡಿಗೆ ಅಡ್ಜಸ್ಟ್ ಆಗ್ತೀವಿ, ಅಲ್ಲಿಯವರು ಅಡ್ಜಸ್ಟ್ ಆಗೋದಿಲ್ಲ ಅನ್ಕೋತೀನಿ. ಸೊ ನನಗೆ ಅಡುಗೆ ಮಾಡ್ಲಿಕ್ಕೆ ಬಂದರೂ ಬರೋದಿಲ್ಲ ಥರ ಫೀಲ್ ಆಗುತ್ತೆ ಅಲ್ಲಿ ಇದ್ದರೆ. ನಾನು ಅಲ್ಲಿ ಮಾತ್ರ PGಲೇ ಇರೋದು, ಸೊ ನನಗೆ ಅಡುಗೆ ಮಾಡುವ ಇದು ಬರಲ್ಲ. ಬಟ್ ನಾನು ಫ್ರೆಂಡ್ಸ್ ರೂಮಿಗೆಲ್ಲ ಹೋದಾಗ ಸೊ ನನಗೆ ಅಡುಗೆ ಮಾಡೋಕ್ಕೆ ಬರೋ ಥರ ಫೀಲ್ ಆಗುತ್ತೆ. ಈವನ್ ನಾವು ತರಕಾರಿ ಕಟ್ ಮಾಡೋದು ಕೂಡ ಅವ್ರದ್ರಲ್ಲಿ ತುಂಬ ಡಿಫ್ರೆಂಟ್ ಇದೆ, ನಮ್ಮದ್ರಲ್ಲೇ ಡಿಫ್ರೆಂಟ್ ಇದೆ. ರೈಸ್ ಅಂತೂ ತುಂಬ ಡಿಫ್ರೆಂಟ್. ಬಟ್ ನಮಗೆಲ್ಲ ಸೆಟ್ ಆಗುತ್ತೆ, ನನಗೇನು ಸೆಟ್ ಆಗಿದೆ ಇಲ್ಲ ಅಂತ ಇಲ್ಲ. ಬಟ್ ಒಂದು ಸತಿ ಮನೆಗೆ ಬಂದು ಮನೆಯಿಂದ ಹೋಗುವಾಗ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು, ದುಡಿಬೇಕು ಅಂತಂದರೆ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು ನಮಗೆ ನಾವೇ.
ಅಕ್ಕ, ಮಗುನ ಕರ್ಕೊಂಡು ಬಾ.
ಅಯನ್ಶ್ ಮಲಗಿದ್ದ, ಜಸ್ಟ್ ಇವಾಗಷ್ಟೇ ಎದ್ದ. ಎಚ್ಚರಿಕೆ ಆಯಿತು ಅಂತೇಳಿ ಅಕ್ಕ ಹೋದ್ಲು, ಇಲ್ಲ ನಂಗೆ ಅಕ್ಕ ಹೆಲ್ಪ್ ಮಾಡ್ತಾಯಿದ್ಲು ಅಡುಗೆ ಮಾಡಲಿಕ್ಕೆ. ಸೊ ಇವಾಗಷ್ಟೇ ಎದ್ನಲ್ಲ ಅಂತೇಳಿ ಕರ್ಕೊಂಡು ಬಾ ಅಂತ ಹೇಳ್ತಿದ್ದೇನೆ.
ಚೆನ್ನಾಗಿ ಜೊತೆ ಒಳಗೆ
Because ಅವನಿಗೆ ಅಡುಗೆ ರೂಮಲ್ಲಿ ಇರೋದಂದ್ರೆ ತುಂಬ ಇಷ್ಟ ಆಗುತ್ತೆ. ಸೊ ನಮ್ಮ ಜೊತೆನೇ ಅಮ್ಮನ ಜೊತೆಲಿ ಆಟ ಆಡ್ಕೊಂಡಿರ್ತಾನೆ.
ಮಗು ಎದ್ದಿಲ್ಲ. ಹಾಯ್ ಮಾಡು. ಇದೇನು ಇದೇನು ಇದೇನು? Do you want? Do you want?
ಅದನ್ನೇ ಎಲ್ಲ ಇಟ್ಕೊಂಡಿದ್ರೆ ಕ್ಯಾನ್ಸಲ್ ಮಾಡಿಬಿಡ್ತಾರೆ ನೋಡಿ.
ಜಸ್ಟ್ ಇವಾಗಷ್ಟೇ ಎದ್ದ, ಸ್ವಲ್ಪ ಕ್ರ್ಯಾಂಕಿ ಕ್ರ್ಯಾಂಕಿ ಥರ ಆಡ್ತಾ ಇದ್ದ. ಬಟ್ ನನ್ನ ಹತ್ರ ಬರ್ತಾನೆ ಇರಲಿಲ್ಲ. ಇಲ್ಲಾಂದರೆ ಎವ್ರಿ ಟೈಮ್ ನನ್ನ ಹತ್ರನೇ ಇರ್ತಿದ್ದ, ಇವಾಗ ಬರ್ತಾನೆ ಇರಲಿಲ್ಲ. ಸೊ ಅವಳ ಅಕ್ಕ ಅಲ್ಲಿ ಕಿಟಕಿಲಿ ಕೂರಿಸ್ಬಿಟ್ಟೆ, ಸುಮ್ಮನೆ ಕೂತಿದ್ದಾನಪ್ಪ ಏನೋ, ಅಂದರೆ ನಿದ್ದೆಯಲ್ಲಿದ್ದ, ಇನ್ನು ನಿದ್ದೆ ಮೂಡಲ್ಲಿದ್ದ.
ಈಗ
ಇಲ್ಲ ಅಂತಂದರೆ ಸುಮ್ಮನೆ ಸುಮ್ಮನೆ ಕೂತ್ಕೊಳ್ಳೋದೇ ಇಲ್ಲ, ಆಚೆ ಈಚೆ ಏನಾದರೂ ಮಾಡಿಕೊಂಡು ಇದು ಮಾಡಿಕೊಂಡೇ ಇರೋದು.
ಬೇಕಾ?
ಎಷ್ಟೊತ್ತಿಗೂ ನಾವು ಡೋರ್ ಹಾಕ್ಕೊಂಡೇ ಇರ್ತೇವೆ ಮನೆ ಬಾಗಿಲು. ಅವನಿಗೆ ಹೊರ್ಗಡೆ ಹೋಗೋದಂದರೆ ತುಂಬ ಇಷ್ಟ. ಆಬ್ವಿಯಸ್ಲಿ ಎಲ್ಲ ಮಕ್ಕಳಿಗೂ ಹೊರ್ಗಡೆ ಅಂತಂದರೆ ತುಂಬಾ ಇಷ್ಟ ಇರುತ್ತೆ. ಹೊರ್ಗಡೆ ಹೋದರೂ ಸುಮ್ಮನೆ ಅವನಿಂದೆ ಓಡಾಡ್ತಾನೆ ಇರಬೇಕಲ್ವ, ಅದು ಎಳಿಯೋದು ಇದು ಎಳಿಯೋದು, ಭಯನೇ ಆಗುತ್ತೆ ಚಿಕ್ಕ ಮಕ್ಕಳು ಮಾಡೋದು. ಸೊ ಇಲ್ಲಿ ಮತ್ತೆ ಚಿಕನ್ ವಾಶ್ ಮಾಡ್ಕೋತಾ ಇದ್ದೇನೆ, ಚಿಕನ್ ಕೂಡ ಮಾಡೋಣ ಸಾಂಬಾರು ಅಂತೇಳಿ. ಚಿಕನ್ ಫಿಶ್ ಯಾಕೆ ಎರಡು ಒಟ್ಟಿಗೆ ತಂದು ಅಂತ ಕೆಲವರು ಕೇಳ್ಬೋದು, ಯಾಕಂದರೆ ನಾನು ನಾಳೆ ಹೋಗ್ತಾ ಇದ್ದೇನೆ ಬ್ಯಾಂಗ್ಳೂರಿಗೆ ಅಂತೇಳಿ ತಂದಿದ್ದಾರೆ ಮನೆಯಿಂದ. ನನಗೆ ಮೊದಲೆಲ್ಲ ನಾನು ಚಿಕನ್ ಫಿಶ್ ತಿನ್ನೋದೇ ಕಡಿಮೆ. ಇವಾಗ ಬ್ಯಾಂಗ್ಳೂರಿಗೆ ಹೋದ್ಮೇಲೆ ಅಲ್ಲಿ ಚಿಕನೇ ತಿನ್ನೋದಿಲ್ಲಲ್ಲ, ಸೊ ಇವಾಗ ಎರಡೂ ನನಗೆ ಇಷ್ಟ ಆಗಿಬಿಟ್ಟಿದೆ. ಮೊದಲು ಕ್ರ್ಯಾಬ್ ಕೂಡ ತಿಂತಾನೆ ಇರಲಿಲ್ಲ, ಇವಾಗ ಕ್ರ್ಯಾಬ್ನು ತುಂಬ ಇಷ್ಟ. ಸೊ ನಮ್ಮ ಮನೆ ಪಕ್ಕನೇ ತೋಡಿದ್ದೆ, ನಾವು ಮೊದಲೆಲ್ಲ ಹಿಡಿತಾನೇ ಇರಲಿಲ್ಲ ಕ್ರ್ಯಾಬ್ ಎಲ್ಲ, ಕ್ರೇಜೇ ಇರಲಿಲ್ಲ. ಇವಾಗ ನಮಗೆ ಮಕ್ಕಳಿಗೆ ಇಷ್ಟ ಅಂತೇಳಿ ಇವಾಗ ಅಮ್ಮ ಪಾಪ ಹಿಡಿದು ಕೊಡ್ತಾರೆ. ನಂಗೆ ತುಂಬ ಇಷ್ಟ ಕ್ರ್ಯಾಬು ಫಿಶ್. ಇವಾಗ ಚಿಕನು ಇಷ್ಟ ಆಗಿದೆ, ಯಾಕಂದರೆ ಬ್ಯಾಂಗ್ಳೂರಲ್ಲಿ ತಿನ್ನೋದೇ ಇಲ್ಲ ಚಿಕನು, ಕಡಿಮೆ ತಿನ್ನೋದು, ಹಂಗೆ ತುಂಬ ಇಷ್ಟ ಆಗಿದೆ. ಮತ್ತು ನಮ್ಮ ಕಡೆ ಮಾಡೋ ಥರ ಫುಡ್ ಅಲ್ಲಿ ಕೂಡ ಸಿಗೋದು ಕೂಡ ಇಲ್ಲ. ಸೊ ಇಲ್ಲೇ ಖುಷಿ ಪಡ್ಕೊಳ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಮನೆಗೆ ಬಂದಾಗ ಚಿಕನ್ ಮಾಡಿ ಫಿಶ್ ಮಾಡಿ ಅಂತೆಲ್ಲ ಹೇಳ್ತಿದ್ರು, ತರ್ತಾರೆ ಎರಡು ಒಟ್ಟಿಗೆ. ಅಂದರೆ ಬರೋದು ಫ್ರೈಡೇ ನೈಟ್ ಬರ್ತೀವಿ, ಸ್ಯಾಟರ್ಡೆ ರಜೆ ಇರುತ್ತೆ, ಸಂಡೇ ರಜೆ ಇರುತ್ತೆ, ಮಂಡೇ ಹೋಗಲೇಬೇಕಾಗತ್ತೆ. ಮಂಡೇ ಅಂದರೆ ಸಂಡೇ ನೈಟೇ ಹೋಗಬೇಕಾಗತ್ತೆ. ಸೊ ಅದಕ್ಕೋಸ್ಕರ ತುಂಬ ಅರ್ಜೆಂಟಲ್ಲಿ ಬಂದು ಹೋದುವಾಗ ಹೀಗೆ ಮಾಡೋದು ನಾವು ಒಟ್ಟಿಗೆ ಎರಡು. ಬಟ್ ಅಮ್ಮ ಮಾಡ್ತೇನೆ ಅಂತ ಹೇಳಿದರು ಅಡುಗೆ. ಸೊ ನಾನು ಮಾಡ್ತೀನಿ ಅಮ್ಮ, ವೀಡಿಯೋ ಮಾಡ್ಬೇಕು ಸ್ವಲ್ಪ ಅಂತ ಹೇಳಿದೆ. ಬೈತಿದ್ರು, ಇಲ್ಲಿ ಅಕ್ಕನೂ ಬೈತಿದ್ಲು. ಒಂದು ಎಷ್ಟು ಗಂಟೆ ಆಯಿತು ಅಂದರೆ ನಾನು ಅಡುಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ 3 ಗಂಟೆ ಆಯಿತು. ಆ್ಯಕ್ಚುಲಿ ನಾರ್ಮಲ್ ಡೇಸಲ್ಲಿ ಬೇಗ ಮಾಡ್ತೇನೆ. ಆ್ಯಕ್ಚುಲಿ ಇವತ್ತು ಲೇಟ್ ಆಗಿರೋದು ಯಾಕೆ ಅಂದರೆ ವೀಡಿಯೋ ಮಾಡಲಿಕ್ಕೆ ಹೋಗಿ, ಆ್ಯಕ್ಚುಲಿ ವೀಡಿಯೋ ಮಾಡಲಿಕ್ಕೆ ಹೋಗಿ ಅದು ಸರಿಯಾಗಲಿಲ್ಲ ಅಂತೇಳಿ ಅಗೇನ್ ವೀಡಿಯೋ ಆ್ಯಕ್ಷನ್ ತಗೊಳ್ಳೋದು, ಅದು ಮಾಡಿ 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 ತುಂಬ ಲೇಟ್ ಆಗೋಯಿತು. ಸೊ ನೋಡಿ ಇಲ್ಲಿ ಇವನು ಉಪದ್ರ ಅಂತೂ ಮಾಡೋದು, ನನಗೆ ಅಂತಲ್ಲ, ಯಾರು ಅಡುಗೆ ಮಾಡ್ತಿರ್ತಾರೆ ಅವರಿಗೆಲ್ಲ ಉಪದ್ರ ಮಾಡ್ತಾನೆ ಇರ್ತಾನೆ. ಸೊ ಅಡುಗೆ ಬಾಗಿಲು ಹಾಕ್ಲಿಕ್ಕಂತೂ ಆಗಲ್ಲ, ಏನು ಮಾಡಲಿಕ್ಕಾಗಲ್ಲ, ಅವ್ನು ಬಂದೇ ಬರ್ತಾನೆ. ಸೊ ಸುಮ್ಮನೆ ಇರಬೇಕಷ್ಟೇ, ಹೊಡಿಲಿಕ್ಕೆ ಆಗ್ತದೆ, ಚಿಕ್ಕ ಮಗು ಅಲ್ವಾ, ಇನ್ನೂ ಗೊತ್ತಾಗಲ್ಲ ಅವನಿಗೆ. ಸುಮ್ಮನೆ ಇರೋದು ಅಷ್ಟೇ, ಏನು ಮಾಡ್ತಾನೆ ಅದನ್ನು ಮಾಡೋದು. ಸೊ ಲೇಟಾಗಿತ್ತಲ್ಲ, ಇಲ್ಲಾಂದರೆ ನಾನು ಕೊಡ್ತಿದ್ದೆ ಅವನಿಗೆ ಆಟ ಆಡಲಿ ಅಂತ. ಲೇಟಾಗಿತ್ತಲ್ಲ ಸುಮ್ಮನೆ ಅದನ್ನು ಮತ್ತೆ ಬಾಚ್ಕೊಂಡಂತ. ನನ್ನ ಕಣ್ಣಲ್ಲಿ ನೋಡಿ ನೀರು ಬರ್ತಾಯಿದೆ, ಕೂಗಿದ ಥರ ಕಾಣ್ತಿದೆ. ತುಂಬ 2 ಈರುಳ್ಳಿ ನನಗೆ ನೀವೆಲ್ಲ ನೋಡಿಬಿಟ್ಟು ಅಂದ್ಕೋಬೋದು ಅಡುಗೆ ಮಾಡಲಿಕ್ಕೆ ಬರಲ್ಲ ಏನೋ ಅಂತ. ಏನೋ ಅಷ್ಟೊಂದು ಅಭ್ಯಾಸ ಇಲ್ಲ ಅಲ್ಲ ಲಾಂಗ್ ಮಾಡಿ, ಸೊ ಅದಕ್ಕೋಸ್ಕರ ಹಂಗೆ ಆಗಿದೆ ಅಷ್ಟೇ. ಕಣ್ಣಲ್ಲಿ ನೀರು ಬರ್ತಿತ್ತು ತುಂಬ.
ಆ್ಯಕ್ಚುಲಿ ಅಡುಗೆ ಮಾಡೋದಂದ್ರೆ ನಂಗೆ ತುಂಬ ಇಷ್ಟ. ಆ ಅಡುಗೆ ಮಾಡಿದ ಮೇಲೆ ಪಾತ್ರೆಗಳೆಲ್ಲ ಇರುತ್ತೆ ಅಲ್ವಾ, ಅದು ಕ್ಲೀನ್ ಮಾಡಬೇಕು. ಅದೆಲ್ಲ ನಂಗೆ ತೊಳೆಯೋದಂದರೆ ತುಂಬ ಉದಾಸೀನ ಅಂದರೆ ಉದಾಸೀನ. ನಾನೆಲ್ಲ ರಾಶಿ ಹಾಕಿಟ್ಟಿರ್ತೀನಿ ಸಿಂಕಲ್ಲಿ. ಏನೋ ಸತಿ ವೀಡಿಯೋ ಮಾಡುವಾಗ ತೋರಿಸ್ತೀನಿ, ಅಟ್ಟಿ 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 ಇಟ್ಟಿರ್ತೀನಿ. ಅದನ್ನು ಬಂದು ತಂಗಿ ಇರ್ತಾಳೆ, ನಾನು ಹೋಗುವಾಗ ಆಲ್ಮೋಸ್ಟ್ ತಂಗಿ ಬಂದಿರ್ತಾಳೆ, ಅವಳೇ ವಾಶ್ ಮಾಡೋದು. ಆ್ಯಕ್ಚುಲಿ ನಮ್ಮಲ್ಲಿ ಜಾಸ್ತಿ ಪಾತ್ರೆ ವಾಶ್ ಮಾಡೋದೇ ಅವಳು. ನಾನು ಪಾತ್ರೆನೇ ವಾಶ್ ಮಾಡ್ಲಿಕ್ಕೆ ಹೋಗಲ್ಲ, ನಂಗೆ ಅದೊಂದು ಕಷ್ಟ ಪಾತ್ರೆ ವಾಶ್ ಮಾಡೋದು ಅಂತಂದರೆ. ಸೊ ಇಲ್ಲಾಂದರೆ ಅಮ್ಮ ವಾಶ್ ಮಾಡ್ತಾರೆ. ಮೊದಲೆಲ್ಲ ಏನು ಮಾಡ್ತಿದ್ದೆ ಅಂದರೆ ಪಾತ್ರೆ ವಾಶ್ ಮಾಡ್ತಿದ್ದೆ, ಮತ್ತು ಕರಿ ಇರೋದು ಪಾತ್ರ ಬಿಸಲೆ ಎಲ್ಲ ಮಾಡ್ತಿರ್ಲಿಲ್ಲ, ಅದು ಅಮ್ಮನೇ ಮಾಡಿಕೊಡ್ತಿದ್ರು. ಈಗ ಏನಾಗಿದೆ ಅಂದರೆ ಪಾತ್ರೆನೇ ತೊಳಿಲಿಕ್ಕೆ ನನಗೆ ತುಂಬ ಕಷ್ಟ. ಎಲ್ಲ ಸಿಂಕಲ್ಲಿ ರಾಶಿ ಹಾಕಿಟ್ಟಿರ್ತೀನಿ, ಅಮ್ಮ ಅಥವಾ ಪೀಪಲ್ನು ತೊಳಿತಾರೆ. ಸೊ ಆ್ಯಕ್ಚುಲಿ ಅಡುಗೆ ಮಾಡೋದು ಇಷ್ಟ, ಅದನ್ನು ಮತ್ತೆ ಮೇಂಟೈನ್ ಮಾಡೋದೆಲ್ಲ ಇಷ್ಟ ಇಲ್ಲ. ಕ್ಲೀನೆಲ್ಲ ಮಾಡ್ತೇನೆ, ಅಡುಗೆ ಮಾಡಿ ಆದಮೇಲೆ ಅಲ್ಲಿ ಕ್ಲೀನ್ ಮಾಡೋದೆಲ್ಲ ಇಷ್ಟನೇ ಆಗುತ್ತೆ. ಪಾತ್ರೆ ಒಂದು ತೊಳೆಯೋದು ನಂಗೆ ಮೊದಲಿಂದನೂ ಯಾಕಂತ ಗೊತ್ತಿಲ್ಲ, ಇಷ್ಟನೇ ಆಗ್ತಿರ್ಲಿಲ್ಲ. ಸೊ ಹಾಗೆ ಆಲ್ರೆಡಿ ಟೈಮ್ ಆಗಿತ್ತು. ಇವಾಗ ಮೇಲೆ ಅಮ್ಮ ಊಟ ಮಾಡ್ಲಿಕ್ಕೆ ಬಂದರೆ ನನಗಂತೂ ಸರಿ ಬೈತಾರೆ. ಸೊ ಅದಕ್ಕೋಸ್ಕರ ಅರ್ಜೆಂಟ್ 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 ಮಾಡ್ತಾ ಇದ್ದೇನೆ. ಮುಖ ನೋಡಿ ನಂದು ಒಂದು ಈರುಳ್ಳಿ ಕೊಯ್ದುಬಿಟ್ಟು ಮುಖನೇ ಬಾಡೋಗಿದೆ ಫುಲ್ಲು.
ಸೊ ಸಾಸಿವೆ ಹೊಡಿತಾ ಇದೆ.
ಏನಿಲ್ಲ, ಮನೆಗೆ ಬಂದು ಚಂದ ಆಟ ಆಡ್ತಾ ಆ ಕಡೆ ಈ ಕಡೆ ಎಲ್ಲ ಆಟ ಆಡ್ತಾ ಇರ್ತೇವೆ. ಮತ್ತು ತಿರ್ಗಾ ಹೋಗ್ಬೇಕು ಬ್ಯಾಂಗ್ಳೂರಿಗೆ, ಅಲ್ಲಿಯ ಜೀವನ. ಸೊ ಇದಂತೂ ತುಂಬ ಬೇಜಾರಾಗ್ತದೆ. ಮನೆಗೆ ಬಂದುಬಿಟ್ಟು ಹೋಗೋಕ್ಕೆ ಮನ್ಸು ಬರಲ್ಲ. ಅಲ್ಲಿಂದ ಬರುವಾಗ ತುಂಬ ಖುಷಿ ಇರುತ್ತೆ. ಏನಂತ ಗೊತ್ತಿಲ್ಲ, ಊರು ಒಂಥರ ಅಲ್ಲಿ ಬ್ಯಾಂಗ್ಳೂರ್ ಇದೇ ಬೇರೆ, ಇಲ್ಲಿಯ ಸಿಚುವೇಶನ್ ಎಮೋಷ್ನಲೇ ಬೇರೆ. ಬ್ಯಾಂಗ್ಳೂರು ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ, ಬ್ಯಾಂಗ್ಳೂರು ಇಷ್ಟ ಆಗುತ್ತೆ, ಇಲ್ಲಿ ಬಿಟ್ಟು ಹೋಗೋಕ್ಕೂ ಇಷ್ಟ ಇಲ್ಲ, ಎರಡೂ ಬೇಕು ಅಂತ ಆಗುತ್ತೆ, ಮಿಡಲಲ್ಲಿ ಮನಸ್ಸಿರುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ದುಡಿಬೇಕು ಅಂತಂದರೆ ಹೋಗಲೇಬೇಕು ಬೇರೆ ಕಡೆ. ಸೊ ಊರಿಗೆ ಬಂದಾಗ ಅದರ ಖುಷಿಯನ್ನು ಅನುಭವಿಸೋದು, ಅಲ್ಲಿಗೆ ಹೋದಾಗ ಅಲ್ಲಿ ನೋವನ್ನು ಅನುಭವಿಸ್ಬೇಕಷ್ಟೇ. ಆ ಥರನೇ ಬೇಗ ಬೇಗ ಮಾಡ್ತಾ ಇದ್ದೀನಿ ಇವಾಗ. ಯಾಕಂತಂದರೆ ಅದೇ ಹೇಳಿದ್ನಲ್ಲ, ಅಮ್ಮ ಅಪ್ಪ ಇವಾಗ ಅವರ ಕೆಲಸಕ್ಕೆ ಅಲ್ಲಿ ತೋಟಕ್ಕೆ ಹೋಗಿದ್ದಾರೆ. ತೋಟದಿಂದ ಬರುವಾಗ ಮನೆ ಅಡುಗೆ ಆಗಿಲ್ಲ ಅಂದರೆ ಬಂದ ತಕ್ಷಣ ಸುಸ್ತಾಗಿರುತ್ತಲ್ಲ ಅವರಿಗೆ, ಊಟ ಮಾಡಬೇಕು ಅಂತ 2 ಗಂಟೆಗೆ ಬರ್ತಾರೆ. ಅವಾಗ ಊಟನೇ ಆಗಿರಲಿಲ್ಲ ಅಂದರೆ ಬೈತಾರಲ್ಲ. ಊಟ ಎಲ್ಲ ಬೇಯಿಸಿದ್ದೇನೆ, ಬಟ್ ಪದಾರ್ಥ ಆಗಿರಲಿಲ್ಲ ಇನ್ನೂ ಸಹ. ಇವಾಗ ಮಾಡ್ತಾ ಇದ್ದೇನೆ ಬೇಗ ಬೇಗ. ಅದೇ ಹಿಂದೆ ಮಗು ಬೊಬ್ಬೆ ಹೊಡಿತಿದ್ದಾನೆ, ಅವಳನ್ನು ಹಿಡ್ಕೊಂಡಿದ್ದಾರೆ ಅಕ್ಕ, ಅದಕ್ಕೆ ಬೊಬ್ಬೆ ಹೊಡಿತಿದ್ದಾನೆ, ಹೋಗ್ತೇನೆ ಹೋಗ್ತೇನೆ ಅಂತ ಹೇಳಿ. ಅವನಿಗೆ ತುಂಬ ಇಷ್ಟ, ಅವನಿಗೆ ಕೂತಲ್ಲಿ ಕೂರಬಾರ್ದು, ಆಚೆ ಈಚೆ ಆಟ ಆಡೋ ಥರನೇ ಜಾಸ್ತಿ ಹೋಗೋದು. ಸೊ ಅಡುಗೆ ರೂಮಿಗೆ ಬಂದರೆ ಆಚೆ ಈಚೆ ಎಲ್ಲ ಅದು ಇದು ಅಂತೆಲ್ಲ ಇದು ಮಾಡ್ಬೋದಲ್ಲ, ಸೊ ಅದಕ್ಕೋಸ್ಕರ ಬರ್ತಾನೆ, ಅವನಿಗೆ ಇಲ್ಲೇ ಇಷ್ಟ ಆಗತ್ತೆ. ಜಾಸ್ತಿ ಅಕ್ಕನೇ ಇರ್ತಾಳಲ್ಲ, ಹಾಗೆ ಅಲ್ಲಿ ಅಕ್ಕನ ಹತ್ರನೇ ಇರ್ತಾನೆ ಅವನು. ಸೊ ಇವತ್ತು ಯಾರು ಇರ್ತಾರೆ ಅವ್ರ ಜೊತೆ ಇರ್ತಾನೆ ಅವನು, ಯಾರು ಸಹ ಆಗ್ತದೆ ಅವನಿಗೆ, ಅವ್ರು ಇವ್ರು ಅಂತ ಬೇಕು ಅಂತಿಲ್ಲ. ಅಮ್ಮನೂ ಆಗ್ತದೆ, ಅಕ್ಕನೂ ಆಗ್ತದೆ, ತಂಗಿನೂ ಆಗ್ತದೆ, ನಾನು ಆಗ್ತದೆ, ಯಾರು ಕೂಡ ಆಗತ್ತೆ. ಸೊ ಆಲ್ರೆಡಿ ರೆಡಿ ಆಯಿತು ಚಿಕನ್ ಸಾರು, ಈಗ Fish fry ಮಾಡಬೇಕು.
ಎಂ ಎಂ ಎಲ್ಲಿ? ಎಂ ಎಂ ಎಲ್ಲಿ? ಚಿಕನ್ ಚಿಕನ್ ಇಲ್ಲೋಡು.
ಚಿಕ್ಕಿ ಚಿಕನ್.
ಕಿಸ್ ಕಿಸ್ ಮಾಡು, ಕಿಸ್ ಮಾಡು. ಇಲ್ಲಿ ಕಿಸ್ ಕಿಸ್.
ನಂಗೆ ಕಿಸ್ ಮಾಡೋಣ, ಕಿಸ್ ಕೊಡಿ.
ಕಿಸ್ ಕೊಡು, ಕಿಸ್ ಕೊಡು.
ಕಿಸ್. ನಂಗೆ ಕಿಸ್ ಕೊಡಿ.
ಅಮ್ಮಿ ಅಮ್ಮ ಇಲ್ಲಿ ನೋಡು, ಕಿಸ್ ಕೊಡು. ಎಂ ಎಮ್ಮ ಎಲ್ಲಿ? ಇಲ್ಲಿ ನೋಡು.
ಸೊ ಇದು Fish fry ಮಾಡಲಿಕ್ಕೆ ನಾವು ತೆಂಗಿನ ಎಣ್ಣೆಲೇ ಮಾಡೋದು. ನಮಗೆ ನಮ್ಮ ಕಡೆಯವರಿಗೆಲ್ಲ ಗೊತ್ತಿರ್ಬೋದು, ಎಲ್ಲ ಕೂಡ ಫ್ರೈಗಳು ನಾವು ತೆಂಗಿನ ಎಣ್ಣೆ ಕೊಕೊನಟ್ ಆಯಿಲಲ್ಲೇ ಮಾಡೋದು. ಸೊ ಅದು ಇದು ಅಂತೇಳಿ ಬೇರೆ ಎಣ್ಣೆ ಯೂಸ್ ಮಾಡಲ್ಲ, ಮನೆಯಲ್ಲೇ ಮಾಡ್ತೀವಲ್ಲ ಅದನ್ನೇ ಮಾಡಿ ಮಾಡೋದು. ನೋಡಿ ಇಲ್ಲಿ ಇವನು ಆಟ ಆಡ್ತಿರ್ತಾನೆ. ಈ ಥರ ಏನಾದರೂ ಕೆಳಗಡೆ ಎಲ್ಲ ಉದುರಿಸ್ಬಿಟ್ರೆ ಅಲ್ಲೇ ಕೂತ್ಕೊಂಡಿರ್ತಾನಪ್ಪ ಅವನು, ಅದೊಂದು ಖುಷಿ ಆಗುತ್ತೆ. ಅವಾಗೇನು ಉಪದ್ರ ಮಾಡ್ಲಿಕ್ಕೆ ಬರಲ್ಲ. ಇಲ್ಲಾಂದರೆ ನೀವು ನಂಬಲಿಕ್ಕಿಲ್ಲ, ಗ್ಯಾಸಲ್ಲಿ ಊಟಗಳು ಅನ್ನ ಸಾರೆಲ್ಲ ಬೇಯ್ತಾ ಇದ್ದರೂ ಕೂಡ ಗ್ಯಾಸ್ ಅದನ್ನು ಎಳೆಯುವುದು ಹಿಡ್ಕೊಂಡು ಅಷ್ಟು ಇದು ಮಾಡ್ತಾನೆ. ಬಟ್ ಬಿಸಿ ಬಿಸಿ ಇದ್ರೆಲ್ಲ ಪ್ರಾಬ್ಲಮ್ ಅಲ್ವಾ. ಆಲ್ರೆಡಿ ರೆಡಿ ಆಯಿತು. ಫುಲ್ಲು ವಿಡಿಯೋ ನಾನು ಹಾಕಲಿಲ್ಲ, ಸುಮ್ಮನೆ ಲೇಟಾಗಿತ್ತು ಆ್ಯಕ್ಚುಲಿ. ಅಮ್ಮನವರು ಕೂಡ ಬಂದರು, ಆ್ಯಕ್ಚುಲಿ ಇವತ್ತು ಲೇಟೇ ಬಂದರು ಅವರು. ಸೊ ನನಗೆ ಕರೆಕ್ಟ್ ಆಯಿತು ಟೈಮ್, ಇವಾಗ ಆಯ್ತಷ್ಟೇ. ಬಂದ ತಕ್ಷಣ ಇವಾಗ ಪ್ಲೇಟೆಲ್ಲ ವಾಶ್ ಮಾಡಿ ಕೊಡ್ತಾ ಇದ್ದೀನಿ.
ಓ
ಈಗ
ಅವ ಎಂಕ್ ಬಳಸೋಣ ಪಾಡುಡ ಹೌದು ಇಲ್ಲ ಅಮ್ಮ, ಅಲ್ಲಿ ಇಪ್ಪಡು. ಇನ್ನೇನು ಪಾಡಿ, ಇನ್ನೇನು ಪಾಡಿ, ಇನ್ನೇನು.
ಫೈನಲಿ ನಾನು ತಿಂತಾ ಇದ್ದೇನೆ ಬಾಯ್ಲ್ಡ್ ರೈಸ್, Fish fry ಮತ್ತು ಚಿಕನ್ ಗಸಿ. ಇದಂತೂ ನಮ್ಮ ಕಡೆಯವರಿಗೆ, ಅಂದರೆ ಮನೆಯಲ್ಲಿ ಇದ್ದವರಿಗೆ ಅಷ್ಟು ಫೀಲ್ ಅನಿಸಲ್ಲ, ಹೊರ್ಗಡೆ ನಾವು ಇದ್ದು ಬರ್ತೀವಲ್ವ, ನಮಗೆ ಅದೊಂಥರ ಖುಷಿನೇ ಬೇರೆ. ಇವಾಗ ಸಂಜೆ 5 ಗಂಟೆ ಆಯಿತು. ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಏನಿಲ್ಲ, ಹೀಗೆ ತೋಟದ ಆ ಕಡೆ ಎಲ್ಲ ಹೋಗಿ ಬರ್ತೀವಿ, ಅದನ್ನೆಲ್ಲ ವ್ಲಾಗ್ ಮಾಡೋಣ ಅಂತೇಳಿ. ಇಲ್ಲ ಇದು ನಾಯಂಶ್ ಕೂಡ, ಅವ್ನು ನಾಯಿ ಅಂದರೆ ಅವನಿಗೆ ಆಯ್ತಲ್ಲ, ಒಂದು ಮುಗೀತು ಕತೆ ಅಂತ ಅರ್ಥ. ನಾಯಿ ಜೊತೆ ಆಟಾಡ್ತಾ ಇದ್ದೇನೆ.
ಹಾಯ್ ಹಾಯ್ ಮಾಡು, ಹಾಯ್
ಸಿಂಬಾ ಅಂತ ಹೆಸರಿಟ್ಟಿದ್ದೇವೆ. ಇದು ರೀಸೆಂಟಾಗಿ ತಂದದ್ದು, ಇನ್ನೂ ಚಿಕ್ಕದಿದೆ ಇದು. ದೊಡ್ಡಪ್ಪನವ್ರ ಮನೆಯಿಂದಲೇ ತಂದದ್ದು.
ಹೊಡಿಬಾರ್ದನ್ನ.
ನಮ್ಮನೇಲಿ ರೀಸೆಂಟಾಗಿ ಒಂದು ನಾಯಿ ಸತ್ತಿತ್ತು, ಒಂದೇ ನಾಯಿ ಇತ್ತು. ಸೊ ಅದಕ್ಕೋಸ್ಕರ ಚಿಕ್ಕದೊಂದು ತಗೊಂಬಂದಿರೋದು. ನೀವು ಹೇಳ್ಬೋದು ನಾಯಿಗೆ ಇಷ್ಟೊಂದು ತೊಂದರೆ ಕೊಟ್ಟರು ನೀವು ಸುಮ್ಮನೆ ಇದ್ದೀರಾ ಅಂತ. ಆ್ಯಕ್ಚುಲಿ ಆ ನಾಯಿಗೆ ಆ ಥರ ಮಾಡಿದ್ರೇ ಅದಕ್ಕೆ ಖುಷಿ ಆಗೋದು. ಏನಾದರೂ ಹೊಡೆದ್ರೆ ಎಲ್ಲ ನಾವು ಇದು ಮಾಡ್ತೀವಿ, ಅವ್ನಿಗೆ ಗೊತ್ತಾಗೋದಿಲ್ಲಲ್ಲ ಹೊಡೆದ್ರು ಕೂಡ, ಅವ್ನು ಹೊಡಿತಾನೆ ಕೂಡ.
ಇತ್ತ ಕೊಡು.
ಆದರೂ ನಾಯಿಗೆ ಆ ಥರ ಮಾಡಿದ್ರೇ ಖುಷಿ ಆಗುತ್ತೆ. ಅವನ ಮೇಲೆ ಅವನನ್ನು ಬಿಟ್ಟು ನಾವು ಆ ಕಡೆ ಏನಾದ್ರು ಕರ್ಕೊಂಡೋದ್ರೆ ತುಂಬ ಕಿರ್ಚ್ತಾ ಇರುತ್ತೆ. ಕೆಲವು ಸ್ಕಿಪ್ ಮಾಡಿದ್ದೀನಿ ವೀಡಿಯೋಸು, ಕೆಲವು ವೀಡಿಯೋಸ್ ನಾನು ಹಾಕಿದ್ದೇನೆ ನೋಡಿ ಬೇಕಾದರೆ. ಆ ನಾಯಿಯನ್ನು ಬಿಟ್ಟಿರಲ್ಲ ನಾಯಿಗೆ ತುಂಬ ಇಷ್ಟ ಆಗುತ್ತೆ ಅವನು ಆ ಥರ ಮಾಡೋದು. ನಮ್ಮ ಹತ್ರ ಕೂಡ ನಾಯಿ ಅಷ್ಟು ಬರೋದಿಲ್ಲ, ಅವನ ಹತ್ರನೇ ಜಾಸ್ತಿ. ಅವನಿಗೆ ಕೂಡ ಅಷ್ಟೇ ಇಷ್ಟ. ಒಳಗಡೆ ಇದ್ದು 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 ಹೊರಗಡೆ ಒಮ್ಮೆ ಬಿಟ್ಟ ತಕ್ಷಣ ತುಂಬ ಖುಷಿಯಾಗಿಬಿಡುತ್ತೆ ಅವನಿಗೆ.
ಹೋಯ್ತಾ? ಏಯ್ ಏಯ್, ಪಾಪ ಮಾಡು, ಪಾಪ ಮಾಡು, ಪಾಪ ಮಾಡು, ಪಾಪ.
ಮತ್ತು ಇವನು ಒಳಗಡೆ ಇದ್ದು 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 ಒಮ್ಮೆ ಹೊರಗಡೆ ಬಿಟ್ಟ ತಕ್ಷಣ ಅಂಗಳ ಇಡೀ ಸುತ್ತಾನೆ, ತುಂಬ ಖುಷಿಯಾಗುತ್ತೆ. ನೋಡಿ ಇಲ್ಲಿ ಬಿದ್ದರೂ ಕೂಡ ಅವನಿಗೆ ಅದು ಬಿದ್ದಿದ್ದೇನಂತಲೇ ಫೀಲ್ ಇಲ್ಲ, ಆ ಥರ ಹೋಗ್ತಾನೆ. ಇವನು ನಾರ್ಮಲಿಗೆ ಒಂದು ಸ್ವಲ್ಪ ಬಿದ್ದರೆ ಸಾಕು, ಅಲ್ಲೇ ನಮ್ಮನ್ನೆಲ್ಲ ನೋಡೋದು, ಅಲ್ಲೇ ಕೂಗ್ತಾನೆ ಗಟ್ಟಿ. ಬಟ್ ಇವಾಗ ನೋಡಿ ನಾಯಿ ಜೊತೆ ಇದ್ದರೆ ಅವನಿಗೆ ಅದು ಫೀಲೇ ಇಲ್ಲ ಬಿದ್ದಿದ್ದೇನೆ ಅಂತಂದ್ರೆ. ನೋಡಿ ಇಲ್ಲಿ ಕಚ್ತಾ ಇರೋದು ನೋಡಿ ನಾಯಿಗೆ. ನಾಯಿಗೂ ಅದೇ ಖುಷಿ ಇಷ್ಟ ಆಗುತ್ತೆ. ಇವಾಗ ನಾಯಿ ತೊಂದರೆ ಕೊಡ್ತದೆ ನೋಡಿ, ನಾಯಿ ನೋಡಿ ಅಲ್ಲಿ ಕಟ್ಟಿ ಹಾಕಿದ್ರು ಕೂಡ ಓಡೋಕೆ ನೋಡುತ್ತೆ, ತುಂಬ ಇಷ್ಟ ಆಗುತ್ತೆ ನಾಯಿಗೆ ಕೂಡ. ಅದಿನ್ನೂ ಚಿಕ್ಕದಿದೆ, ಅದಕ್ಕೆ ಇವನಿಗೆ ಗೊತ್ತಿಲ್ಲ ಅದಕ್ಕೆ ನೋವಾಗುತ್ತೆ ಅಂತ. ಇದು ಇವನು ಆಟ ಆಡ್ತಾನೆ, ಅದು ಕೂಡ ಆಟ ಆಡ್ತದೆ, ಬಟ್ ಅದಕ್ಕೆ ಪೇಯ್ನ್ ಆಗುತ್ತೆ, ಚಿಕ್ಕದಲ್ವ ಇನ್ನೂ ಅದು. ಆ ನಾಯಿಗೂ ಕೂಡ ನೋಡಿ ಬೇಕಾದ್ರೆ ನಾನು ಹಿಡ್ಕೊಂಡ್ರೆ ನನ್ನ ಹತ್ರ ಕೂರ್ತಾನೆ ಇರಲಿಲ್ಲ, ಅದು ಓಡಿ ಓಡಿ ಹೋಗಿ ಅವನ ಹತ್ರನೇ ಹೋಗ್ತಿತ್ತು. ಅದಕ್ಕೂ ಭಾರಿ ಖುಷಿ ಆಗ್ತಿತ್ತು.
ಹಿಡ್ಕ ಹಿಡ್ಕ, ಹಿಂಗೆ ನೋಡು, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಅಲ್ಲಿ ನೋಡು, ಅಲ್ಲಿ ನೋಡು, ಹಾಯ್ ಮಾಡು. ಬಾ, ಎತ್ತು ಹಿಂಗೆ.
ನೋಡು ಯಾರದು?
ಸಂಜೆ ಅಷ್ಟೊತ್ತಿಗೆ ವಾಕಿಂಗ್ ಮಾಡ್ತಾ ಇದ್ದೀವಿ. ಅವನಿಗೆ ಭಾರಿ ಇಷ್ಟ ಆಗ್ತದೆ ಸಂಜೆ ಅಷ್ಟೊತ್ತಿಗೆ ವಾಕಿಂಗ್ ಮಾಡೋದಂದರೆ. ಸೊ ಸುಮ್ಮನೆ ಇವತ್ತೆಂತೂ ಹೊರಡ್ತಾ ಇದ್ದೇನೆ ರಾತ್ರಿ ಎಲ್ಲ ಅಂತೇಳಿ ಸುಮ್ಮನೆ ಆಚೆ ಹೊರಗಡೆ ತೋಟಕ್ಕೆಲ್ಲ ಹೋಗಿ ಬರೋಣ, ಹಾಗೆ ವೀಡಿಯೋನು ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾಯಿದ್ವಿ. ಪಾಪ ಅವನ ಅಂಗಳದಲ್ಲಿ ಬಿದ್ದ ಒಮ್ಮೆ. ಅಲ್ಲಿ ನೋಡಿ ನಾಯಿ ಕೂಗ್ತಾ ಇರೋದು. ಆ ನಾಯಿನೂ ಇವನನ್ನು ಬಿಟ್ಟೇ ಇರೋದಿಲ್ಲ. ಇವನಿಗೆ ಏನೋ ಅನ್ಸಲ್ಲ, ನಾವೇ ಈಗ ಹೊರಗಡೆ ಈಚೆಲ್ಲ ಕರ್ಕೊಂಡ್ಬಂದರೆ ಏನೋ ಅನ್ಸಲ್ಲ, ನಾಯಿಗೆ ಮಾತ್ರ ಇವನ ಹತ್ರನೇ ಇರಬೇಕು ಅಂತ ಕೂಗ್ತಾ ಇರ್ತದೆ ಇನ್ನು ತುಂಬ. ಸೊ ಇದೆ ನೋಡಿ ರಬ್ಬರ್ ತೋಟ. ಕೆಲವ್ರಿಗೆ ಗೊತ್ತಿರಲ್ಲ, ನಮ್ಮೂರ ಕಡೆಯವರೆಲ್ಲ ನೋಡಿದರೆ ಹೇಳ್ತಾರೆ ಇಷ್ಟು ಸಿಲ್ಲಿ ಮ್ಯಾಟ್ರ್ ನೀವು ತೋರಿಸ್ತೀರಾ ಅಂತ. ಅಂದರೆ ನಾವು ಆ ಕಡೆ ಸೈಡ್ ಅವರಿಗೆಲ್ಲ ಗೊತ್ತಿರಲ್ಲಲ್ವ, ಸೊ ಅವರಿಗೆ ನಾನು ತೋರಿಸ್ತಾ ಇರೋದು. ಇನ್ನೊಂದು ವೀಡಿಯೋದು ನಾನು ಖಂಡಿತ ತೋರಿಸ್ತೀನಿ ಯಾವ ಥರ ಮಾಡ್ತಾರೆ ಪ್ರೊಸೀಜರ್ ಅಂತೇಳಿ. ಸೊ ಅವ್ರಿಗೆ ಹಾಯ್ ಮಾಡು,
ಹಾಯ್ ಹಾಯ್ ಮಾಡಿ ಇಲ್ಲಿ. ಹಾಂ ಹೋಗ್ತೇನೆ. ಇದೆಂತ ಹೂಯ?
ಎಂತ ಕೋಳಿ ಕೊಟ್ಟು
ಕೋಳಿ ಕೊಟ್ಟೇನೋ ಹೇಳ್ತಾರೆ, ಎಂತಂತ ಹೆಸರು ಗೊತ್ತಿಲ್ಲ.
ಸೊ ಕತ್ತಲೆ ಆಗ್ತಾ ಬಂತು. ತೋಟಕ್ಕೆ ಹೋದ್ರೆ ಅಮ್ಮ ಬೈತಾರೆ, ಇಷ್ಟೊತ್ತಿಗೆ ಎಂತಕ್ಕೆ ಹೋದದ್ದು ಅಲ್ಲಿಗೆ ಅಂತ. ಬೇಗ ಹೋಗಿ ಬರುವ ಅಂತೇಳಿ ವ್ಲಾಗ್ ಮಾಡ್ತಾ ಇದ್ವಲ್ಲ, ಎಂತ ವೀಡಿಯೋ ಮಾಡಬೇಕಿತ್ತು ಅಂತೇಳಿ ಹೋಗ್ತಾ ಇದ್ವಿ. ಅಕ್ಕನ ಹತ್ರ ಹೇಳಿದ್ವಿ. ಮತ್ತು ಅಕ್ಕ ಬೈತಾ ಇರ್ತಾಳೆ, ವೀಡಿಯೋನೇ ಹಾಕಲ್ಲ ನೀನು, ಸ್ಟಾರ್ಟ್ ಮಾಡಿದ್ಯಾ ತಾನೇ ವೀಡಿಯೋ ಮಾಡು ಮಾಡು ಅಂತೇಳಿ. ಸೊ ನನ್ನ ಸಬ್ಸ್ಕ್ರೈಬರು ಅಷ್ಟು ಆಗಲಿಲ್ಲ ಅಂತಂದರೆ ಒಂದೊಂದು ಸತಿ ಅಯ್ಯೋ ವೇಸ್ಟ್ ಬೇಜಾರಾಗುತ್ತೆ ನನಗೆ ಫೀಲ್. ಆದರೂ ಅಕ್ಕ ಅಂತಾಳೆ, ಯಾವ ಸಡನ್ನೇ ಯಾವುದು ಕೂಡ ಆಗಲ್ಲ, ಕಷ್ಟಪಡಬೇಕು, ಮಾಡು ಮಾಡು ಅಂತೇಳಿ. ಮತ್ತು ನನಗೆ ಟೈಮು ಇರಲ್ಲ ಅಲ್ಲಿ, ಬೆಳಿಗ್ಗೆ ಕೆಲಸಕ್ಕೆ ಹೋದರೆ ಬರೋವಾಗ ಸಂಜೆ ಆಗುತ್ತೆ, ಆಮೇಲೆ ಎಡಿಟ್ ಮಾಡೋದೆಲ್ಲ ಕಷ್ಟ ಆಗುತ್ತೆ. ಆದರೂ ಮಾಡ್ತೇನೆ. ಆದರೂ ಕೆಲವರೆಲ್ಲ ಹೇಳ್ತಾರೆ ವಾಯ್ಸ್ ಚೆನ್ನಾಗಿಲ್ಲ, ಹಂಗಿಲ್ಲ ಏನಿಲ್ಲ ಅಂತ. ಏನೂ ಮಾಡೋಕ್ಕಾಗಲ್ಲ, ಹುಟ್ಟಿನಿಂದ ಬಂದಿರೋದು ವಾಯ್ಸ್. ನನಗೆ ವಾಯ್ಸ್ ಇನ್ನು ಹೆಂಗೆ ಚೇಂಜ್ ಮಾಡಬೇಕು ಅಂತ ಗೊತ್ತಿಲ್ಲ, ನನ್ನ ವಾಯ್ಸೇ ಹಿಂಗೆ. ಮತ್ತು ಲ್ಯಾಂಗ್ವೇಜ್ ಅಂತೂ ಸ್ವಲ್ಪ ಚೇಂಜೇ ಅಲ್ವಾ ನಮ್ಮ ಕಡೆ.
ಅಲ್ಲ.
ನಾನು ಆದರೂ ಎಷ್ಟೋ ಟ್ರೈ ಮಾಡ್ತಾ ಇದ್ದೇನೆ ಕರೆಕ್ಟಾಗಿ ಮಾತಾಡಲಿಕ್ಕೆ. ಏನಾದರೂ ಕರೆಕ್ಷನ್ ಮಾಡಬೇಕು ಅಂತಂದರೆ ಹೇಳಿ, ನಾನು ನಿಮ್ಮ ಸಜೆಷನ್ ಕರೆಕ್ಟ್ ಅಕ್ಸೆಪ್ಟ್ ಮಾಡೇ ಮಾಡ್ಕೋತೀನಿ.
ಕಾಲು ಹೋಗುದಿಲ್ಲ.
ಬಟ್ ವಾಯ್ಸ್ ಒಂದು ಸರಿ ಮಾಡ್ಕೊಳ್ಳಿ ಅಂತಂದರೆ ನಾನು ಏನೂ ಮಾಡೋಕ್ಕಾಗಲ್ಲ, ನನ್ನ ವಾಯ್ಸೇ ಹಂಗೆ ಇರೋದು, ಚೇಂಜ್ ಮಾಡೋಕ್ಕಾಗೋದಿಲ್ಲ.
ಕತ್ಲೆ ಕಾಣ್ತದೆ.
ಅದೊಂದು ಚೇಂಜ್ ಮಾಡೋಕ್ಕಾಗತ್ತೆ ಅಂದರೆ ಖಂಡಿತ ನಾನು ಯಾವಾಗಲೂ ಚೇಂಜ್ ಮಾಡ್ತಿದ್ದೆ. ಅದೊಂದು ನನಗೆ ಬೇಜಾರಿದೆ ವಾಯ್ಸ್ ಮೇಲೆ.
ಇದು ಅಲ್ಲಲ್ಲ ಅಲ್ಲಲ್ಲ, ಎಂತ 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 ಮಾತಾಡು, ಎಂತ? ಅಲ್ಲಿ ನೋಡು, ಇಲ್ಲಿ ನೋಡು. ಅಲ್ಲ ಅದು, ಅಲ್ಲ ಅದು. ಬಾ ಹೋಗೋಣ.
ಹೋಗು ಹೋಗು, ಅಲ್ಲ ಅಲ್ಲ ಅಲ್ಲ, ಓ ಉಂಡಿ.
ಫುಲ್ ಕತ್ಲೆ ಆಯ್ತು ಇವಾಗ. ಅಮ್ಮ ಬೈತಾರೆ ಈಗ ತೋಟಕ್ಕೆ ಹೋದರೆ. ಅದರಲ್ಲಂತೂ ಮಗುನ ಕರ್ಕೊಂಡೋದ್ರೆ ಅವ್ರಿಗೆ ಕೋಪ ಬರುತ್ತೆ. ನಾವು ಹೋದರೆ ಏನೂ ಹೇಳಲ್ಲ, ನಮಗೆ ಬೈಯೋದಿಲ್ಲ. ಮಗುನ ಕರ್ಕೊಂಡೋದ್ರೆ ಅವ್ರಿಗೆ ಕೋಪ ಬರ್ತದೆ. ಬಾಲೆಲ್ಲ ಪೋರ್ಚಿ ಅಂಚಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಬೇಗ ಹೋಗೋಣ ಅಂತೇಳಿ ಆ ಕಡೆ ಎಲ್ಲ ಹೋಗೋದಿಲ್ಲ, ಸೀದಾ ಈ ಕಡೆನೇ ಬರ್ತೇವೆ. ಏನಿಲ್ಲ, ಇಲ್ಲಿ ತನಕ ಬಂದಿಲ್ಲ. ಒಂದು ಸ್ವಲ್ಪ ಹುಲ್ಲು ದನಕ್ಕೆ ಹುಲ್ಲು ಕಟ್ಟಿ ಅವ್ನ ಕೈಲಿ ಕೊಟ್ಟರೆ ಅವ್ನು ಹಿಡ್ಕೊಂಡೋಗಿ ದನಕ್ಕೆ ಹಾಕ್ತಾನೆ. ಅವ್ನಿಗೆ ತುಂಬ ಇಷ್ಟ ಆಗ್ತದೆ ದನಗಳಂದರೆ. ಸೊ ಅದಕ್ಕೋಸ್ಕರ ಒಂದು 2-3 ಹುಲ್ಲು ಕಡ್ಡಿನ ಕಟ್ ಮಾಡೋಣ ಅಂತೇಳಿ ಕಟ್ ಮಾಡ್ತಾ ಇದ್ದೇನೆ. ಅಲ್ಲಿ ನೋಡಿ ಒಂದು ಪೋಖ್ರಿ, ಅವನು ಅಲ್ಲಿ ಸಹ ಅದು ಸ್ಪ್ರಿಂಕ್ಲರನ್ನು ಹಿಡ್ಕೊಂಡು ತಿರುಗಿಸ್ತಾ ಇದ್ದಾನೆ ನೋಡಿ.
ಸೊಪ್ಪು ಬೇಡ, ಹುಲ್ಲು
ಅಲ್ಲಿ ಸರಿ ಮಾಡ್ತಾರದು ನೋಡಿ. ಹುಡುಗರು ಮಕ್ಕಳು ಹಂಗೆ ಅಂದ್ಕೋತೀನಿ, ತುಂಬ ಪೋಖ್ರಿಗಳು ಅಂದ್ಕೊತೀನಿ. ತುಂಬ ಪೋಖ್ರಿ ಇದ್ದಾನೆ, ತುಂಬ ಅಂದರೆ ತುಂಬ. ಸೊ ಮೊದಲು ಹಂಗೆ ಅನಿಸುತ್ತೆ ಬಾಯ್ಸ್ ಮಕ್ಕಳು, ಏನು ಮಾಡಲಿಕ್ಕಾಗಲ್ಲ, ನಾವೇನು ಕಲಿಸ್ಕೊಡೋದಲ್ಲ, ಅವರೇ ಪಾಪ ಮಾಡ್ಕೊಳ್ಳೋದಲ್ಲ, ಏನು ಮಾಡೋಕ್ಕಾಗಲ್ಲ.
ಕಟ್ಟು. ಬೋಣ ಕಣ್ಣೊಂಥರ ಕಾಣ್ತುಂಟು.
ನಂದ.
ಹೌದು, ಲೈಟ್ ಇದು ಹಾಕಿದ್ದಾರೆ, ಫ್ಲ್ಯಾಶ್.
ಎತ್ಕೋತೇನಕ್ಕ, ಸಾಕು.
ಇದು ಬಂದು ವೀಳ್ಯದೆಲೆ, ಬೀಟಲ್ ಲೀಫ್ ಅಂತ ಹೇಳ್ತಾರಲ್ವ, ಸೊ ಅದನ್ನು ಸ್ವಲ್ಪ ಬೆಳಿತೀವಿ, ತುಂಬ ಏನು ಬೆಳೆಯಿಲ್ಲ, ಸ್ವಲ್ಪ. ಇವಾಗ ಹುಲ್ಲನ್ನು ಹಿಡ್ಕೊಂಡು ಹೋಗಿ ದನಕ್ಕೆ ಹಾಕ್ತೀವಿ. ದನ ಅಂತ ಅವ್ನು ರೆಕಗ್ನೈಸ್ ಮಾಡಲ್ಲ, ಗೌರಿ ಅಂತ ಹೇಳಬೇಕು. ಗೌರಿ ಅಂತ ಹೇಳಿದ್ರೆ ಅವನು ಗೊತ್ತಾಗುತ್ತೆ, ಗೌರಿ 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 ಅಂತ ಅಂತ ಇರ್ತಾನೆ. ಸೊ ತಗೊಂಡೋಗ್ತಾನೆ.
ದನಕ್ಕೆ ಹಾಕು, ದನಕ್ಕೆ.
ಎಂತ ಸ್ವಲ್ಪ ಕಸ ಕಡ್ಡಿ ಕೂಡ ಸಿಕ್ಕಿದ್ರು ಹೋಗಿ ದನದು ಹಟ್ಟಿಗೆ ಹಾಕ್ಲಿಕ್ಕೆ ನೋಡ್ತಾನೆ ಅವನು. ಹತ್ಲಿಕ್ಕೆ ಆಗಲಿಲ್ಲ ಅಂದರೂ ದನದ ಹಟ್ಟಿಗೆ ಹಾಕ್ಲಿಕ್ಕೆ ಹೋಗ್ತಾನೆ ಅವನು.
ದನಕ್ಕೆ ಹಾಕು, ದನಕ್ಕೆ, ದನಕ್ಕೆ, ದನಕ್ಕೆ ಹಾಕುವ.
ಸೊ ಇಲ್ಲಿ ಹಿಡ್ಕೊಂಡು ಬರ್ತಿದ್ದಾನೆ
ಗೌರಿ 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 ಗೌರಿಗೆ ಹಾಕುವ. ಗೌರಿ ಗೌರಿ.
ನೋಡಿ. ಇಲ್ಲಿ ಕರೆಕ್ಟ್ ನಡಿಲಿಕ್ಕೆ ಆಗ್ತಾ ಇಲ್ಲ ಅವನಿಗೆ, ಆದರೂ ಪಾಪ ಹುಲ್ಲು ಹಿಡ್ಕೊಂಡು ದನಕ್ಕೆ ಹೋಗ್ತಾನೆ. ಗೌರಿ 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 ಅಂತಿರ್ತಾನೆ. ಇನ್ ಕೇಸ್ ಏನಾದರೂ ಬೇರೆ ಟೈಮಲ್ಲಿ ಯಾರು ಇಲ್ಲದಾಗ ಕೂಡ ಏನಾದರೂ ಕಸ ಕಡ್ಡಿ ಇದ್ದರೂ ಕೂಡ ಮೆಲ್ಲ ಹೋಗಿ ಬೈತಾನೆ, ಹಾಕ್ಲಿಕ್ಕೆ ನೋಡ್ತಾನೆ.
ಅದು ಹಗಲಲ್ಲಿ ಮಾಡಬೇಕು.
ಸೊ ಫುಲ್ಲು ಕತ್ಲೆ ಆಯ್ತು ಇವಾಗ. ಅದಕ್ಕೆ ಮೇಲ್ಗಡೆ ಲೈಟ್ ಹಾಕಿ ಅವನಿಗೆ ಸೈಕ್ಲಿಂಗ್ ಬಿಡಿಸ್ತಾ ಇದ್ದೇನೆ, ಪಾಪ ಆಟ ಆಡಲಿ ಅಂತೇಳಿ. ಅವನಿಗೆ ಖುಷಿ ಆಗುತ್ತೆ ಸೈಕ್ಲಿಂಗ್ ಹಿಂದಿಂದ ದೂಡಿ ಅಂತ. ಸೊ ಒಮ್ಮೆ ಸ್ಟಾಪ್ ಮಾಡಿದರೆ ಹಿಂದೆ ತಿರುಗಿ ಕೂಗುದು, ಬಿಡಿ ಬಿಡಿ ಅಂತೇಳಿ. ನಾಯಿ ಕೂಡ ಕೂಗ್ತಾ ಉಂಟು, ನಾಯಿಗೆ ಅಯನ್ಶು ಬೇಕು ಅಂತ ಕೂಗ್ತಾ ಇದ್ದೆ ಅಲ್ಲಿ. ಅದನ್ನು ಕಟ್ಟಿ ಹಾಕಿದ್ವಿ ಅಲ್ವಾ, ಕಟ್ಟಿ ಹಾಕ್ಲಿಲ್ಲ ದೊಡ್ಡ ನಾಯಿ ಕಚ್ತದೆ ಅದಕ್ಕೆ. ಅದು ರೀಸೆಂಟಾಗಿ ತಂದದಲ್ಲ, ಅದಕ್ಕೆ ಇನ್ನೂ ಪರಿಚಯ ಆಗಿಲ್ಲ. ಸೊ ಹಿಂಗೆ ಆಟ ಆಡಿಸ್ತಾ ಇದ್ವಿ. ತುಂಬ ಸ್ಪೀಡಾಗಿ ಕೊಂಡೋದ್ರೆ ತುಂಬ ಖುಷಿ ಆಗುತ್ತೆ.
ನಾವೆಲ್ಲ ಕೂತ್ಕೊಂಡಲ್ಲಿ ಸಿಟೌಟಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರು ಕೂಡ ಇವ್ನು ಮೆಲ್ಲ ಕೊಟ್ಟಿಗೆ ಒಳಗೆ ನುಗ್ಗುದು. ಏನು ಇಟ್ಟಿದ್ದಾನೆ ಅಂತ ಗೊತ್ತಿಲ್ಲ ಆ ಕೊಟ್ಟಿಗೆ ಒಳಗೆ. ಏನು ಆ ಕಡೆ ತಿರುಗಿದ್ರೆ ಆಯಿತು, ಕೊಟ್ಟಿಗೆ ಒಳಗೆ ಓಡಿ ಹೋಗಿ ಆಯಿತು. ಅಲ್ಲಿ ಏನು ಕತ್ತಲೆ ಇದೆ, ಲೈಟು ಇಲ್ಲ, ಆದರೂ ಅಲ್ಲಿಗೆ ಓಡೋದು. ಸೊ ಇವಾಗಷ್ಟೇ ರಬ್ಬರ್ ಸೆಟ್ ಮಾಡಿ ಒಂದಿಟ್ಟು ಬಕೆಟ್ ಇದರಲ್ಲಿ ಅದನ್ನು ತಲೆಗೆ ಕಂಚಿಗೆ ಹಾಕೋತಿದ್ದಾನೆ. ಎಷ್ಟು ಉಪದ್ರ ನೋಡಿ. ಅದು ಕ್ಲಿಪ್ಪನ್ನು ಕಟ್ ಮಾಡಿದೆ ಬೇಡ ಅಂತೇಳಿ. ಫುಲ್ಲು ನೀರಿತ್ತು ಅದರಲ್ಲಿ, ಅದೆಲ್ಲ ಮೈ ಮೇಲೆ ಹೋದರೆ ಇದಾಗುತ್ತೆ, ತುರಿಸ್ತದೆ ಮೈಯೆಲ್ಲ, ಅದರಲ್ಲಿ ಆ್ಯಸಿಡ್ ಅಂಶ ಇರುತ್ತೆ.
ತಲೆ ಗುಚ್ಕೊಳ್ಳೋದು, ಕೈ ಚಳಿ, ಕೈ ಚಳಿ.
ಸರಿಯಾವು ಕೈ.
ಅದೆಂತ ಅಭ್ಯಾಸ?
ಹೆಚ್ಚಿನ ಒಂದಿನ ಮಾಡ್ತೀವಿ ಪಾತ್ರೆ ಪಾರ
Hello Johnny, Johnny yes papa, eating sugar no papa.
ಹಾಂ, ಐದು ಬಿರಾಡಿ ಕೀ ಗೊತ್ತ.
Johnny Johnny yes papa.
ನೀವು ಮಾತಾಡ್ಸು, ಅದು ಮಾತಾಡ್ಸುದಾ?
ಚಿಕ್ಕಿ ಚಿಕ್ಕಿ ಡಾಗ್ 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 ಇಲ್ಲಿ.
ಅಜ್ಜಿ ನೋಡಿದ್ಯಾ?
ನಾನಾ ಅಯ್ಯೋ, ಇಲ್ಲಿ ಕೊಡಿ ಅಮ್ಮ, ಇಲ್ಲಿ ಕೊಡಿ. ಬೇಜಾಯ್ತು, ಬೇಜಾರಾಗ್ತದೆ. ಪಾಪ ಬಂಗಾರು, ಪಾಪ ಪಾಪ ಪಾಪ. No no no, don't touch ಪಾಪ. This is my dog, don't touch ಪಾಪ.
ಕಿಪ್ಪಿಟ್ಟಿಲ್ಲ.
This is my dog. ಹೋಗು, ನೀನು ಯಾರು? ಹೋಗು, ನೀನು ಯಾರು? ಹೋಗು, ನೀನು ಯಾರು? ಹೋಗು ಪಾಪ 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 ಮಾಡು ಪಾಪ ಪಾಪ. No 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 ಪಾಪ
ಒಂದು ಎತ್ತಿನೇನಾ ತುಂಡಾಕ್ನ ಬೇಡ.
ಪಾಪ.
ಐದು ನಾಳೆ.
ಅವು ಅವೆನ್ನ ಕಾರ್ ನಾಯತ್ತು ಎಂತ ಕಾರಂಬೆ. ಪಾಪ ಪಾಪ ಮಾಡು ಪಾಪ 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 ಶಿಂಬೋ.
ಜಪ್ಪು ಬೇ ಪಾಪ ಅಂತ. ಅಲ್ಲ.
ಹೇ ಕಚ್ಚಿದು ಕೊಡ್ತಿಲ್ಲ.
ಮುಸುಂಟು ಕೊಡ್ತಾ ಇದೆ ಚಾವಿ ಮುಸುಂಟು ಇರಕ್ಕಿಲ್ಲ.
ಪಾಪ.
ಐತೆ ಬೇನಾಯ್ನಲ್ಲ.
ಇಲ್ಲಿ ನನಗೆ ನಾಯೇ ಕೊಡ್ತಿರ್ಲಿಲ್ಲ, ನಾನು ಹಿಡ್ಕೊಳ್ಳಿಕ್ಕೆ ಬಿಡ್ತಿರ್ಲಿಲ್ಲ. ನಾನು ಹಿಡ್ಕೊಂಡ್ರೆ ಅಮ್ಮನಿಗೆ ಕೊಡ್ತಿದ್ಲು, ಅಮ್ಮ ಎದ್ದೋದ್ಮೇಲೆ ಅಕ್ಕನಿಗೆ ತಗೊಂಡೋಗಿ ಕೊಡೋದು, ಈ ಥರನೇ ಮಾಡ್ತಿದ್ದೆ. ನನಗೆ ಕೊಡ್ತಾನೆ ಇರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನನಗೆ ಮುಟ್ಲಿಕ್ಕೆ ಬಿಡ್ತಿರ್ಲಿಲ್ಲ ನಾಯಿನ. ನಾನು ಹಿಡ್ಕೊಂಡಿದ್ರೆ ಮೇಲೆ ನನ್ನ ಕೈಯಿಂದನೇ ಎತ್ಕೊಂಡು ಹೋಗೋದು, ಆ ಥರ ಮಾಡ್ತಿದ್ದ.
ನಂಗೆ ಬೇಕು. ನನಗೆ.
ಅಂಬಿ ನೀರು.
ನನಗೆ ಕೊಡ್ತಾ ಇಲ್ಲ.
ಹಾಂ, ಆಯ್ತಾಯ್ತು.
ಅಯ್ಯೋ ಅಯ್ಯೋ, ಅದು ಹತ್ತೋಯ್ತು.
ನಂದು ನಂದು ನಾಯಿ.
ನೋಡಿ ಈಗ ಎಂತ ಮಾಡ್ತಾನೆ ನೋಡ. ಬಿಡು, ಎಂತ ಮಾಡ್ತಾನೆ ನೋಡ. ಅಮ್ಮ, ಏ ಹಿಡ್ಕೊಂಡ್ರೆ ಜಾಗ್ರತೆ. ಹಾ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಇಷ್ಟ ಆಯಿತು ಅಂದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ, ಓಕೆನಾ? ನನಗೆ ಆ್ಯಕ್ಚುಲಿ ವೀಡಿಯೋ ಮಾಡ್ತೀನಿ, ನಾನು ತುಂಬ ಬ್ಯುಸಿ ಶೆಡ್ಯೂಲಲ್ಲಿದ್ದರೂ ಕೂಡ ನಾನು ವೀಡಿಯೋ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಇದೆ. ನನ್ನ ಇಂಟ್ರೆಸ್ಟಿಂದ ನಾನು ಯೂಟ್ಯೂಬ್ ಓಪನ್ ಮಾಡಿರೋಂಥದ್ದು. ಸೊ ನನ್ನ ಫ್ಯಾಮಿಲಿಯಲ್ಲಿ ಅಪ್ಪ ಅಮ್ಮ ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ ನನ್ನ ಸಿಬ್ಲಿಂಗ್ಸ್ ಸಪೋರ್ಟ್ ಮಾಡ್ತಾರೆ ನನಗೆ. ಸೊ ನಾನು ಮಾಡ್ತೀನಿ. ಸೊ ನನಗೆ ನಿಮ್ಮ ಸಪೋರ್ಟ್ ಇಲ್ಲದೆ ನನಗೆ ಮುಂದುವರಿಲಿಕ್ಕಾಗಲ್ಲ. ಪ್ಲೀಸ್ ನಿಮ್ಮ ಸಪೋರ್ಟ್ ನಂಗೆ ಖಂಡಿತವಾಗ್ಲೂ ಬೇಕು, ಓಕೆನಾ? ಸೊ ಏನಾದರೂ ನೀವು ನಿಮ್ಮ ಕಡೆಯಿಂದ ಸಜೆಷನ್ ಕೊಡಬೇಕು, ಏನಾದರೂ ಈ ಥರ ಮಾಡಬೇಕು ಅಂತ ಹೇಳಿ ಇತ್ತಂದರೆ ಖಂಡಿತವಾಗ್ಲೂ ನಾನು ಅಕ್ಸೆಪ್ಟ್ ಮಾಡ್ತೀನಿ. Because ನನಗೂ ಅಷ್ಟು ಏನು ಗೊತ್ತಿಲ್ಲ, ಸ್ವಲ್ಪ ಗೊತ್ತಿರೋದ್ರಿಂದ ಗೊತ್ತಿರುವಷ್ಟು ನಾನು ಮಾಡ್ತಿದ್ದೀನಿ. ಏನಾದರೂ ಅದರಲ್ಲಿ ಸರಿ ಮಾಡ್ಕೋಬೇಕು ಅಂತಂದರೆ ನಾನು ಇನ್ನೊಬ್ಬರ ಸಜೆಷನ್ ಕೂಡ ತಗೋತೀನಿ. ಯಾಕಂತಂದರೆ ಇನ್ನು ನಮಗೆ ಇನ್ನೊಬ್ಬರಿಂದ ನಾವು ಜಾಸ್ತಿ ಕಲ್ತ್ಕೋಬೇಕು, ನಮಗೆ ನಾವು ಕಲ್ತ್ಕೊಳ್ಳೋಕ್ಕಿಂತ. ಸೊ ಅದರಿಂದಾಗಿ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.